ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 55ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಪಾರ್ಥ ಮನಸ್ಸಿನಲ್ಲಿರುವಂಥ ಕಾಮನೆಗಳನ್ನೆಲ್ಲ ಬಿಟ್ಟು ಯಾವಾಗ ಆತ್ಮನಲ್ಲಿ ಆತ್ಮನಿಂದಲೇ ಸಂತುಷ್ಟನಾಗಿರುವನೋ ಆಗ ಸ್ಥಿತಪ್ರಜ್ಞ ಎನಿಸುತ್ತಾನೆ ಎಂಬ ಮಾತನ್ನ ಇಲ್ಲಿ ಭಗವಂತ ನುಡಿತಾ ಇದ್ದಾನೆ. ಅದೇ ಶ್ರೀಕೃಷ್ಣ. ಇಲ್ಲಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರುವವರ ಆಂತರಿಕ ಹಾಗೂ ಬಾಹ್ಯ ಜೀವನವನ್ನು ವಿವರಿಸುವುದರ ಮೂಲಕ ಕಪಟ ಗುರುಗಳ ನಡುವೆ ಯೋಗ್ಯ ಗುರುಗಳನ್ನು ಗುರುತಿಸಿಕೊಳ್ಳಲು ಗೀತೆಯು ಸಹಾಯ ಮಾಡ್ತಾ ಇದೆ. ಅದೂ ಅಲ್ಲದೆ ಸಾಧಕನು ಸ್ವಪ್ರಕಾಶ ಸ್ವರೂಪನಾದ ಆತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಯಾವ ರೀತಿಯ ಮೌಲ್ಯಗಳನ್ನು ಮತ್ತು ಮಾನಸಿಕ ಲಕ್ಷಣಗಳನ್ನ ಬೆಳೆಸಿಕೊಳ್ಳಬೇಕು ಎಂಬುದನ್ನ ಕೂಡ ಈ ಒಂದು ಶ್ಲೋಕ ಸೂಚಿಸ್ತಾ ಇದೆ. ಪರಿಪೂರ್ಣನಾದವನ ಮಾನಸಿಕ ಸ್ಥಿತಿಯ ವಿಷಯವಾಗಿ ತಿಳಿದುಕೊಳ್ಳಬೇಕಾಗಿರುವುದನ್ನೆಲ್ಲ ಈ ಶ್ಲೋಕದ ಮೊದಲನೆಯ ಸಾಲಿನಲ್ಲಿಯೇ ಸುಂದರವಾಗಿ ತಿಳಿಸಲಾಗಿದೆ. ಅದೇ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಎಂದು. ಅಂದ್ರೆ ಉಪನಿಷತ್ತುಗಳೆಂಬ ಹೂದೋಟದಲ್ಲಿ ಅರಳಿ ಮಧುರ ಕಂಪಿನಿಂದ ನೃತ್ಯ ಮಾಡುತ್ತಿರುವ ಹೂವುಗಳನ್ನ ಇಲ್ಲಿ ವೇದವ್ಯಾಸರು ಸುಂದರವಾಗಿ ಚಿತ್ರಿಸಿದ್ದಾರೆ. ಯಾರು ತನ್ನ ಮನಸ್ಸಿನಿಂದ ಎಲ್ಲಾ ಬಯಕೆಗಳನ್ನ ಸಂಪೂರ್ಣವಾಗಿ ತೊರೆದು ಬಿಟ್ಟಿರುತ್ತಾನೋ ಅಂತಹವನನ್ನು ಜ್ಞಾನಿ ಎನ್ನುತ್ತಾರೆ.
ಅಜ್ಞಾನದಿಂದ ಆವೃತವಾದ ಬುದ್ಧಿಯು ಬಯಕೆಗಳ ವಾಸಸ್ಥಾನವಾಗುತ್ತದೆ. ಆತ್ಮಾನಾತ್ಮ ವಿವೇಕದ ಮೂಲಕ ಸರಿಯಾದ ಜ್ಞಾನವನ್ನು ಪಡೆದವನು ಈ ಅಜ್ಞಾನವನ್ನು ಸಂಪೂರ್ಣವಾಗಿ ಹೋಗಲಾಡಿಸಿಕೊಂಡರೆ ಸ್ವಾಭಾವಿಕವಾಗಿ ಬಯಕೆಯನ್ನು ಇಲ್ಲದವನಾಗುತ್ತಾನೆ. ಕಾರಣವಿಲ್ಲದೆ ಕಾರ್ಯವಿಲ್ಲ ಎಂಬ ಅಂಶವನ್ನ ಪರಮಾತ್ಮ ಇಲ್ಲಿ ವಿವರಿಸ್ತಾ ಇದ್ದಾನೆ. ಎಲ್ಲಿ ಬಯಕೆಗಳು ಇರುವುದಿಲ್ಲವೋ ಅಲ್ಲಿ ಅಜ್ಞಾನವು ಕೊನೆಗೊಂಡಂತೆ. ಜ್ಞಾನವು ಅಜ್ಞಾನಕ್ಕೆ ಏಕೈಕ ಪ್ರತಿಯೋಗಿಯಾಗಿದೆ. ಹಾಗಾಗಿ ಸ್ಥಿತಪ್ರಜ್ಞನ ಮನಸ್ಸಿನಲ್ಲಿರುವಂಥ ಕಾಮನೆಗಳು ಎಲ್ಲವನ್ನೂ ಬಿಡುತ್ತಾನೆ. ಏಕೆಂದರೆ ಅವನಿಗೆ ಗೊತ್ತಿದೆ, ಈ ಕಾಮನೆಗಳ ಅನಂತರ ಇವನ ಕೈಯಲ್ಲಿ ಅದನ್ನ ತೃಪ್ತಿಪಡಿಸಿಕೊಳ್ಳುವುದಕ್ಕೆ ಕೆಲಸವನ್ನು ಮಾಡುವಂತೆ ಪ್ರೇರೇಪಿಸುತ್ತದೆ. ಇನ್ನು ಒಮ್ಮೆ ತೃಪ್ತಿಗೆ ಕೈ ಹಾಕಿತು ಎಂದರೆ ಅದಕ್ಕೆ ಒಂದು ಅಂತ್ಯವಿಲ್ಲ. ಒಮ್ಮೆ ಅದರಲ್ಲಿ ಬಿದ್ದ ಮೇಲೆ ಏಳುವುದಕ್ಕೆ ಆಗುವುದಿಲ್ಲ. ಪುನಃ ಪುನಃ ಅದರಲ್ಲಿಯೇ ಜಾರುತ್ತಿರಬೇಕಾಗುತ್ತದೆ. ಇಲ್ಲಿ ಎಲ್ಲ ಕಾಮನೆಗಳನ್ನ ಒಂದು ವಸ್ತುವಿನಂತೆ, ಬಂಧನದಂತೆ ಕೃಷ್ಣ ಚಿತ್ರಿಸುತ್ತಿದ್ದಾನೆ. ಚಿತ್ರ ಮಾತ್ರವಲ್ಲ, ಕಾಮನೆಗಳು ಎಂಬುದು ಈ ಬದುಕಿಗೆ, ಈ ಜೀವನಕ್ಕೆ ನಮ್ಮನ್ನ ಬಂಧಿಯನ್ನಾಗಿಸಿ ಇಟ್ಕೊಳ್ಳುವಂಥ ಒಂದು ಪರಮ ಸತ್ಯ. ಹಾಗಾಗಿ 5 ಇಂದ್ರಿಯಗಳಲ್ಲಿ ಕೆಲವನ್ನು ನಿಗ್ರಹಿಸಿ ಇನ್ನೊಂದರಿಂದ ಅಷ್ಟೊಂದು ಅಪಾಯ ಇಲ್ಲ ಅಂಥೇಳಿ ಭಾವಿಸಿದ್ರೆ, ನಿಗ್ರಹಿಸದೆ ಇರುವುದರಿಂದ ಎಷ್ಟು ಅಪಾಯ ಆಗುತ್ತದೋ ಅದಕ್ಕಿಂತ ಹೆಚ್ಚು ಅಪಾಯ ಈ ಒಂದು ಕಾರ್ಯದಿಂದ ಆಗುತ್ತದೆ. ಹೇಗೆ ಅಂತಂದ್ರೆ, ಮನೆಯಲ್ಲಿ 5 ಬಾಗಿಲುಗಳಿದ್ದು ಈ ದುರ್ವಾಸನೆ ಎಂಬುದನ್ನ ಒಂದು ಬಾಗಿಲನ್ನ ಮುಚ್ಚಿಬಿಡೋಣ, ಆಗ ದುರ್ವಾಸನೆ ಎಂಬುದು ಒಳಕ್ಕೆ ಬರುವುದಿಲ್ಲ ಎಂದು ಅಂದುಕೊಂಡರೆ ಇನ್ನು ಉಳಿದ 4 ಬಾಗಿಲುಗಳಿಂದ ಅದೇ ದುರ್ವಾಸನೆ ಮನೆ ಒಳಗೆ ಹೊಕ್ಕೀತು. ಹಾಗಾಗಿ ನಮ್ಮ ಪಂಚೇಂದ್ರಿಯಗಳನ್ನೂ ಕೂಡ ನಿಗ್ರಹಿಸಿಕೊಂಡು ಬಾಳುವಂಥದ್ದೇ ಒಬ್ಬ ಜ್ಞಾನಿಗೆ ಅಥವಾ ಒಬ್ಬ ಸ್ಥಿತಪ್ರಜ್ಞನಿಗೆ ಇರಬೇಕಾದಂಥ ಮೂಲ ತತ್ವ. ಹಾಗಾಗಿ ಯಾವುದನ್ನ ನಾವು ನಿಗ್ರಹಿಸಿಕೊಳ್ಬೇಕಾಗಿದೆಯೋ ಅದನ್ನ ನಾವು ನಮ್ಮ ಬುದ್ಧಿಗೆ ನಿಲುಕುವಂತೆ ನಿಗ್ರಹಿಸಿಕೊಂಡಾಗ ಆತನನ್ನ ನಾವು ಸ್ಥಿತಪ್ರಜ್ಞ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ. ಆತನ ಮನಸ್ಸು ಅಂತರ್ಮುಖಿಯಾಗಿರುತ್ತೆ. ಆತ್ಮನಲ್ಲಿ ಆತ್ಮನಿಂದಲೇ ಸಂತುಷ್ಟನಾದಾಗ ಅವನು ಸ್ಥಿತಪ್ರಜ್ಞ. ಅವನ ಆತ್ಮತೃಪ್ತಿಗೆ ಮತ್ತು ಆನಂದಕ್ಕೆ ಹೊರಗಡೆಯಿಂದ ಅವನಿಗೆ ಏನನ್ನ ಕೊಡಬೇಕಾಗಿ ಬರೋದಿಲ್ಲ.
ಪರಮಾತ್ಮ ಆಗಿರುವಂಥವನು ತನ್ನ ಆತ್ಮನ ಹಿಂದೆಯೇ ಇರ್ತಾನೆ ಅನ್ನುವ ಅರಿವು ಅವನಿಗಿರುತ್ತೆ. ಆ ಪರಮಾತ್ಮನಿಂದ ತನ್ನ ಆತ್ಮನಿಗೆ ಸುಖ ಶಾಂತಿಗಳನ್ನ ಹೀರ್ಕೊಳ್ತಾನೆ. ಬಾಹ್ಯ ತೃಪ್ತಿಯನ್ನ ಇನ್ನು ಮೇಲೆ ಅವನು ಹುಡುಕಿಕೊಂಡು ಹೋಗೋದಿಲ್ಲ. ಹಾಗೆ ಹುಡುಕಿಕೊಂಡು ಹೋದ್ರೆ ಅದು ಒಂದು ದುರಂತದಲ್ಲಿ ಪರ್ಯವಸವನಾಗತ್ತೆ ಅನ್ನೋದನ್ನ ಕೂಡ ಆತ ಚೆನ್ನಾಗಿ ತಿಳ್ಕೊಂಡಿರ್ತಾನೆ. ಹೊರಗೆ ಹೋಗಿ ಆ ನಂತರ ಅವನು ವ್ಯಥೆ ಪಡೋದಿಲ್ಲ. ಹೋಗುವುದಕ್ಕೆ ಮುಂಚೆಯೇ ಅಲ್ಲಿಗೆ ಹೋದರೆ ಅದರಿಂದ ಏನಾಗುತ್ತೆ ಎಂಬುದನ್ನ ತಕ್ಷಣ ಅವನು ಯೋಚಿಸಿ ನಿರ್ಧರಿಸಬಲ್ಲ. ಆದ ಕಾರಣವೇ ಅವನು ತನ್ನ ಜೀವನದ ಸೌಧವನ್ನ ತನ್ನ ಅಂತರಾಳದಲ್ಲಿರುವ ಪರಮಾತ್ಮನ ಆಧಾರದ ಮೇಲೆ ಕಟ್ಟಿಕೊಳ್ತಾನೆ. ಈ ಜೀವನದಲ್ಲಿ ಹೊರಗೆ ಇರುವುದೆಲ್ಲ ಕುಸಿದು ಬೀಳುತ್ತೆ, ಆದ್ರೆ ತನ್ನ ಅಂತರತಮವಾದ ಪರಮಾತ್ಮನ ತಳಪಾಯ ಮಾತ್ರ ಕುಸಿಯುವುದಿಲ್ಲ ಎಂಬುದನ್ನ ಅವನು ತಿಳಿದುಕೊಂಡಿರ್ತಾನೆ. ಹಾಗಾಗಿ ಪರಿಪೂರ್ಣನಾದವನು ಅಂತಂದ್ರೆ ಬಯಕೆಗಳ ಇಲ್ಲದಿರುವವನು ಹಾಗೂ ಆತ್ಮನ ಆನಂದವನ್ನ ನಿಜವಾಗಿಯೂ ಅನುಭವಿಸುತ್ತಿರುವವನು ಎಂದು ಅರ್ಥ. ಹಾಗಾಗಿ ಸ್ಥಿತಪ್ರಜ್ಞನ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯಲ್ಲಿ ನಾವು ಸುಖ ಪಡೋದಿಲ್ಲ, ಬದಲಿಗೆ ಆನಂದದ ಪರಮಾವಧಿಯನ್ನೇ ಅನುಭವಿಸ್ತೇವೆ. ವ್ಯಕ್ತಿಯು ಅಜ್ಞಾನದಲ್ಲಿರುವ ತನಕ ಇಂದ್ರಿಯ ಸುಖಕ್ಕಾಗಿ ಹಂಬಲಿಸುತ್ತಾನೆ. ಆದರೆ ಈ ಅಹಂಕಾರವು ತನ್ನ ಸತ್ವ ಸ್ವರೂಪವನ್ನ ಅರಿತಾಗ ಅದು ಕರಗಿ ಹೋಗಿ ಆತ್ಮನೊಡನೆ ಐಕ್ಯವಾಗುತ್ತದೆ. ಆಗ ಆತ್ಮಾನಂದವನ್ನು ಸಿದ್ಧಿಸಿಕೊಂಡ ಸ್ಥಿತಪ್ರಜ್ಞನು ಮತ್ತೆ ಈ ಇಂದ್ರಿಯ ಸುಖಗಳಿಗಾಗಿ ಹಂಬಲಿಸುವುದಿಲ್ಲ. ಅವನಿಗೆ ಶಾರೀರಿಕ, ಮಾನಸಿಕ ಹಾಗೂ ಬೌದ್ಧಿಕ ತೃಷೆಗಳೆಲ್ಲ ಇಲ್ಲವಾಗುತ್ತದೆ. ಆತ್ಮನಲ್ಲಿ ನೆಲೆ ನಿಂತಿರುವ ಅವನು ಆತ್ಮನೇ ಆಗಿರುತ್ತಾನೆ. ಅಂಥವನನ್ನು ಮಾತ್ರ ಸ್ಥಿತಪ್ರಜ್ಞ ಎಂದು ಕೃಷ್ಣ ತನ್ನ ವಾಣಿಯ ಮೂಲಕ ಪೂರ್ಣ ಸತ್ಯದ ಅರಿವನ್ನ ಈ ಪ್ರಪಂಚದ ಮುಂದೆ ಇಡುತ್ತಿದ್ದಾನೆ. ಆ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸಕಲ ಶುಭ ಅಶುಭವನು ಅಂಟಿಕೊಳ್ಳದೆ ನೋಡು, ಸಕಲ ಶುಭ ಅಶುಭವನು ಅಂಟಿಕೊಳ್ಳದೆ ನೋಡು, ಒಸಗೆ ಉಬ್ಬೆಗವೆಲ್ಲ ಒಂದೇ ಸಮನಿರಲಿ, ಬರದಿರಲಿ ಚಿತ್ತದಲ್ಲಿ ಚಿಂತೆ ತೆರೆ ಉದ್ವೇಗ, ಬರದಿರಲಿ ಚಿತ್ತದಲ್ಲಿ ಚಿಂತೆ ತೆರೆ ಉದ್ವೇಗ, ಪೂರ್ಣತೆಯೇ ಪರಮಕಲೆ ಮುದ್ದುರಾಮ, ಪೂರ್ಣತೆಯೇ ಪರಮಕಲೆ ಮುದ್ದುರಾಮ.
ಹಾಗಾಗಿ ಸಕಲ ಶುಭಗಳನ್ನಾಗಲಿ ಅಥವಾ ಅಶುಭಗಳನ್ನಾಗಲಿ ನಾವು ಯಾವುದನ್ನೂ ಅಂಟಿಕೊಳ್ಳದೆ ಇರಬೇಕು. ಹೊಸಗೆ ಉಬ್ಬೆಗವೆಲ್ಲ ಒಂದೇ ಸಮವಿರಲಿ. ಅಲ್ಲಿ ಒಂದು ಸಂತೋಷದ ಕ್ಷಣವ ನಡೀತಾ ಇದೆಯಾ, ದುಃಖದ ಘಟನೆ ನಡೀತಿದ್ಯಾ, ಅವೆಲ್ಲವಕ್ಕೂ ಕೂಡ ನಮ್ಮ ಭಾವ ತಾದಾತ್ಮ್ಯತೆ ಒಂದೇ ಬಗೆಯಾಗಿರಲಿ. ಚಿಂತೆಯ ತೆರೆ ನಮಗೆ ಸುಳಿಯದಂತಿರಲಿ, ಉದ್ವೇಗ ನಮ್ಮನ್ನ ಕೊನೆಗಾಣಿಸದಿರಲಿ. ಹಾಗಾಗಬೇಕು ಅಂತಂದ್ರೆ ಪೂರ್ಣತೆಯೇ ಪರಮ ಕಲೆ ಮುದ್ದುರಾಮ ಅಂತ ಹೇಳಿ ಆತ ತಿಳಿಸ್ತಾ ಇರುವಂಥದ್ದು. ಆ ಪೂರ್ಣತೆಯ ಒಂದು ಫಲ ನಮಗೆ ಸಿಗಬೇಕು ಅಂತಂದ್ರೆ ನಾವು ಸ್ಥಿತಪ್ರಜ್ಞನಾಗಿರ್ಬೇಕು. ಕೃಷ್ಣನ ಸ್ಥಿತಪ್ರಜ್ಞತೆ, ಮುದ್ದುರಾಮನ ಪೂರ್ಣತೆಯೊಂದಿಗೆ ನಮ್ಮ ಬದುಕು ನಿಶ್ಚಲವಾಗಿರಲಿ, ನಿರಾಮಯವಾಗಿರಲಿ ಅಂತಲೇ ನಮ್ಮ ಪ್ರಾರ್ಥನೆ ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.